ಹಾಯ್ ಫ್ರೆಂಡ್ಸ್, ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ರಾಜ್ಕುಮಾರ್ಗೆ ಸ್ವಾಗತ.
ಇವತ್ತಿನ ನಾವು ಈ ವಿಡಿಯೋದಲ್ಲಿ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಈ ಸಮರಿಯನ್ನು ನೋಡ್ತಾ ಹೋಗೋಣ. ಇದು ತುಂಬ ಸಿಂಪಲ್ ಆಗಿದೆ. ಈ ಸಮರಿಯು ಕೂಡ ಖಂಡಿತವಾಗಿಯೂ ನಿಮಗೆ ಈ ಸಮರಿಯನ್ನು ನಾಲ್ಕು ಅಂಕಗಳಲ್ಲಿ ಕೇಳಿಯೇ ಕೇಳುತ್ತಾರೆ ಇಂಗ್ಲಿಷ್ ಸಬ್ಜೆಕ್ಟ್ನಲ್ಲಿ. ಈಗ ನಾವು ಸಿಂಪಲ್ ಆಗಿ ಈ ಸಮರಿಯನ್ನು ನೋಡ್ತಾ ಹೋಗೋಣ. Grandma climbs a tree. The poem Grandma Climbs a Tree is written by Ruskin Bond. He called his grandmother as a genius because she could climb a tree when at the age of 62. She learned it from her loving brother at the age of 6. Everybody feared that Granny would fall from a tree one day. One day she climbed a tree but couldn't come down. After the rescue, the doctor recommended her rest for a week. But for Granny it was like brief season in hell. She demanded a house to be built in a tree. The poet's father, who was dutiful, fulfilled his mother's wish. Granny moved up and enjoyed as her wish. ಇಷ್ಟು ಪಾಯಿಂಟ್ಗಳನ್ನು ನೀವು ಬರೆದಿದ್ರೆ ಅದರಲ್ಲಿ ಖಂಡಿತವಾಗಿಯೂ ನಿಮಗೆ ನಾಲ್ಕು ಅಂಕಗಳು ಬರ್ತಾವಂತ ಹೇಳ್ತಾ, ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನನ್ನು ಆನ್ ಮಾಡಿ. ನಮ್ಮ ವಿಡಿಯೋಗಳು ನಿಮಗೆ ಬಂದು ತಲುಪುವ ಕಾರ್ಯವನ್ನು ನಾವು ಮಾಡುತ್ತೇವೆ. ಈ ಚಾನಲ್ನ ಮುಖಾಂತರ ನಾನು ನಿಮಗೆ ಹೇಳಲು ಬಯಸುತ್ತೇನೆ, ಗೆಲ್ಲುವ ಮನಸ್ಸು ಗೆಲ್ಲುತ್ತದ, ಸೋಲುವ ಮನಸ್ಸು ಸೋಲುತ್ತದೆ ಎಂಬಂತೆ ನೀವು ಕೂಡ ಮನಸ್ಸು ಮಾಡಿ ಓದಿದರೆ ಆದರೆ ಖಂಡಿತವಾಗಿಯೂ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಬಹುದು ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ದಯವಿಟ್ಟು ಈ ಚಾನಲನ್ನು ಲಿಂಕನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಈ ಕಾರ್ಯವನ್ನು ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಬಾಯ್ ಬಾಯ್.